Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿಯ ಊರಬಾಗಿಲ ಆಂಜನೇಯ ದೇಗುಲದ ಬಳಿ ಪ್ರತಿಷ್ಠಾಪನೆ ಮಾಡಲಾಗಿರುವಂತಹ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ವತಿಯಿಂದ ಪ್ರತಿಷ್ಠಾಪನೆ ಮಾಡಲಾಗಿರುವಂತಹ ವಿನಾಯಕನ ದರ್ಶನಕ್ಕೆ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ ಆಗಮಿಸಿ ಆ, ಗಣೇಶನ ದರ್ಶನವನ್ನು ಪಡೆದರು. ಹಾಗೆಯೇ ವಿಶೇಷ ಪೂಜೆಯನ್ನು ಸಲ್ಲಿಸಿ ಆ, ಕಾರ್ಯಕರ್ತರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿ ಜೆ ಪಿ ಮುಖಂಡರಾದಂತಹ ನವೀನ್, ಹಾಗೆಯೇ ಆ, ತಾಲೂಕು ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷ ಜಯಣ್ಣ ಗೌಡ್ರ ಜಯಣ್ಣ ಹಾಗೂ ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ನ ಸಂಚಾಲಕರಾದಂತಹ ಮಂಜುನಾಥ್ ಮತ್ತು ಆ, ಗಣೇಶ ಸೇವಾ ಸಮಿತಿಯ ಅಧ್ಯಕ್ಷರಾದಂತಹ ಮಂಜುನಾಥ ಕಾಳೆ ಮತ್ತು ಆ, ಪುರಸಭಾ ಸದಸ್ಯರಾದಂತಹ ಚಿಕ್ಕಣ್ಣ ಆ, ಸೇರಿದಂತೆ ಇತರರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೂ ಸಹ ಕೆ ಎಸ್ ಈಶ್ವರಪ್ಪನವರು ಸಹ ಮಾತನಾಡಿದರು. ಹಾಗೆಯೇ
ನಾನು ನಿನ್ನೆ ಶಿವಮೊಗ್ಗದಲ್ಲಿ ಮುಸಲ್ಮಾನ್ ಮೆರವಣಿಗೆ ಆದಂಥ ಸಂದರ್ಭದಲ್ಲಿ ಸಾಕಷ್ಟು ಡಿ ಜೆ ಬಳಸಿದ್ದಾರೆ. ನಾನು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಮಾತಾಡಿದೆ, ಈ ರೀತಿ ಸಾಕಷ್ಟು ಡಿ ಜೆಗಳನ್ನು ಮುಸಲ್ಮಾನರ ಮೆರವಣಿಗೆಯಲ್ಲಿ ಬಳಸ್ತಾ ಇದ್ದಾರೆ, ಹಿಂದೂಗಳು ಗಣೇಶೋತ್ಸವ ಸಂದರ್ಭದಲ್ಲಿ ಯುವಕರು ಡಿ ಜೆ ಬಳಸೋದಕ್ಕೆ ಅವಕಾಶ ಕೊಡ್ತಿಲ್ಲಲ್ಲ ಯಾಕೆ ಅಂತ. ಅದಕ್ಕೋಸ್ಕರ ರಕ್ಷಣಾಧಿಕಾರಿಗಳು ಉತ್ತರ ಕೊಡ್ತಾರೆ, ಸರ್ ಅವ್ರು ಡಿ ಜೆ ಬಳಸಿರೋದು ಹೌದು, ನಾವು ಖಂಡಿತ ಅವ್ರ ಬಗ್ಗೆ ಎಫ್ ಐ ಆರ್ ಹಾಕ್ತೀವಿ, ಕಠಿಣ ಕ್ರಮ ಕೈಗೊಳ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ನೋಡೋಣ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಹೇಳ್ದಂಗೆ ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನರಿಗೆ ಕುಮ್ಮಕ್ಕು ಕೊಟ್ಟು ಈ ರೀತಿ ಹಿಂದೂಗಳ ವಿರುದ್ಧವಾಗಿ ಮುಸಲ್ಮಾನರು ಜಾಗೃತಿ ಆಗಂತ ಪ್ರಯತ್ನ ನಡೆಸ್ತಾ ಇದ್ದಾರೆ. ಏನ್ ಕಾರಣ? ಮುಸಲ್ಮಾನರು ಒಟ್ಟಾಗಿದ್ದಾರೆ. ಆ ಒಟ್ಟಾಗಿರಂತ ಮುಸಲ್ಮಾನರು ವೋಟ್ ತಗೋಬೇಕು ಅಂತ ಕಾಂಗ್ರೆಸ್ನವ್ರ ಪ್ರಯತ್ನ. ಹಿಂದೂಗಳಿಂದ ಒಂದ್ ಒಟ್ಟಾಗಿಲ್ಲ. ಗಣೇಶೋತ್ಸವದ ಹೆಸರನ್ನು ಒಟ್ಟಾಗ್ತಾರೆ ಅನ್ನೋ ಭಯ ಕಾಂಗ್ರೆಸ್ನವ್ರಿಗಿದೆ. ಹಾಗಾಗಿ ಅವ್ರು ಏನ್ ಭಯ ಪಟ್ಟರು ಕೂಡ ದೇಶದ ಹಿಂದೂಗಳು ಜಾಗೃತಿ ಆಗಿದ್ದಾರೆ. ಇಡೀ ದೇಶದಲ್ಲಿ ಜಾಗೃತ ಹಿಂದೂಗಳು ಕಾಂಗ್ರೆಸ್ಸಿನ ನಿರ್ನಾಮ ಮಾಡಿದ್ದಾರೆ. ಎಲ್ಲಾ ಕಡೆ ನರೇಂದ್ರ ಮೋದಿ ಗೆಲ್ಲಂತ ವ್ಯವಸ್ಥೆ ಮಾಡಿಸಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ. ಇದನ್ನು ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ಕೋಬೇಕು. ಯಾವ ಕಾರಣಕ್ಕೂ ಕೂಡ ಹಿಂದೂಗಳಿಗೆ ಡಿ ಜೆ ಆಗಿರ್ಬೋದು, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಂತ ವ್ಯವಸ್ಥೆ ಇರ್ಬೋದು, ಉಗುಳಂತ ವ್ಯವಸ್ಥೆ ಇದು, ಇದ್ರ ಬಗ್ಗೆ ಕಠಿಣ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡ್ತೀನಿ.
ಸರ್, ಈಗ ಒಂದು ನಿಮಿಷ ಸರ್, ಒಂದು ರಾಜ್ಯದಲ್ಲಿ ಹಿಂದೂ ಧರ್ಮನ ಹತ್ತಿಕ್ಕುವಂತ ಕೆಲಸ ಎಲ್ಲ ಮಾಡ್ತಿದ್ದಾರೆ ಅಂತ ಸರ್.
ಹಿಂದೂ ಧರ್ಮವನ್ನು ಹತ್ತಿಕ್ಕದು ಯಾವನ್ ಕೈಯಲ್ಲೂ ಆಗಲ್ಲ.
ಸತ ಸನಾತನ ಧರ್ಮ ಇದು. ಆಗಿನ ಕಾಲದಲ್ಲಿ ಯಜ್ಞ ಯಾವ್ದು ಯಾಗವನ್ನು ಮಾಡ್ತಾ ಇರೋಂಥ ಸಂದರ್ಭ ರಾಕ್ಷಸರುಗಳು ಬಂದು ಆ ಯಜ್ಞ ಯಾಗವನ್ನು ಮಾಡೋಕ್ಕೆ ಅವಕಾಶ ಕೊಡ್ದಂಗೆ ನೋಡಿಕೊಂಡ್ರು. ಆದರೆ ಇದು ಯಾವ ಕಾರಣಕ್ಕೂ ಆಗಲ್ಲ. ಇದು ಸನಾತನ ಧರ್ಮ. ಹಿಂದೂ ಧರ್ಮವನ್ನು ನಾಶ ಮಾಡೋಕ್ಕೆ ಯಾರ ಕೈಯಲ್ಲೂ ಆಗಲ್ಲ. ಅದೊಂದಕ್ಕೋಸ್ಕರನೇ ಗಣೇಶೋತ್ಸವನ ಬಾಲಗಂಗಾಧರ ತಿಲಕ್ ಅವರು ಜಾತಿ ಮೀರಿ ಸಾಮೂಹಿಕ ಉತ್ಸವವನ್ನು ಮಾಡಬೇಕು ಅಂತ ಅವ್ರು ಏನು ಹೇಳಿದರೆ ಅದು ಇವತ್ತು ದೇಶದಲ್ಲಿ ಯಶಸ್ವಿ ಆಗ್ತಾ ಇದೆ.
ಸರ್, ಈಗ ರಾಜ್ಯದ ರಾಜ್ಯದಲ್ಲಿ ಸರ್ ಬಿಜೆಪಿ ನಾಯಕರು ಒಂದೊಂದು ಕಡೆ ಆಗ್ಬಿಟ್ಟಿದ್ದಾರೆ ಸರ್, ಛಿದ್ರ ಆದಂಗೆ ಇದ್ದಾರೆ.
ಏನು ಛಿದ್ರ ಇಲ್ಲ, ಒಟ್ಟಾಗಿದ್ದಾರೆ.
ಅಲ್ಲ ಸರ್, ಸಂಘಟನೆ ಸಾಕಷ್ಟು ಗೊಂದಲ ಇದೆ ಅಂತ ಹೇಳ್ತಾರೆ ಸರ್, ಅದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ಬಿಜೆಪಿಗೆ ನೋಡೋಣ ಗಣೇಶ ಏನ್ ಮಾಡ್ತಾರಂತ. ಇಡೀ ದೇಶದಲ್ಲಿ ಜಾತಿ ಮೀರಿ ನಾವೆಲ್ಲರೂ ಕೂಡ ಹಿಂದೂಗಳು ಅನ್ನೋದನ್ನು ತೋರ್ಸೋದಕ್ಕೆ ವಿಶೇಷವಾದ ಉತ್ಸವ ಗಣೇಶೋತ್ಸವ. ಗಣೇಶೋತ್ಸವದಲ್ಲಿ ತುಂಬ ಸ್ಪಷ್ಟವಾಗಿ ನಾವು ಕಾಣ್ತೇವೆ, ನಾವೆಲ್ಲರೂ ಭಾರತೀಯರು, ಈ ದೇಶವನ್ನು ಉಳಿಸ್ಬೇಕು, ಹಿಂದೂ ಧರ್ಮವನ್ನು ಉಳಿಸ್ಬೇಕು ಅನ್ನೋದನ್ನ ಪ್ರತಿಯೊಬ್ಬ ಭಾರತೀಯನ ಮನಸ್ಸಿನಲ್ಲಿದೆ. ತುಂಬ ಯಶಸ್ವಿಯಾಗಿ ಕೂಡ ನಡೀತಾ ಇದೆ. ಆದರೆ ಅಲ್ಲೊಂದು ಇಲ್ಲೊಂದು ರಾಷ್ಟ್ರದ್ರೋಹಿ ಚಟುವಟಿಕೆಗಳು, ಕೆಲವು ಮುಸಲ್ಮಾನರು ಕಿಡಿಗೇಡಿಗಳು ಈ ಒಂದು ಗಣೇಶೋತ್ಸವ ಮೆರವಣಿಗೆಗಳು ಕೂಡ ಅನ್ಯಾಯ ಮಾಡ್ತಿದ್ದಾರೆ. ಕೆಲವು ಕಡೆ ಮಸೀದಿಯಿಂದ ಕಲ್ಲೊಡೆಯೋದು, ಕೆಲವು ಕಡೆ ಮೆರವಣಿಗೆ ಮೇಲೆ ಉಗುಳೋದು, ಕೆಲವು ಕಡೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋದು, ಇವೆಲ್ಲ ದೇಶದ್ರೋಹಿ ಚಟುವಟಿಕೆಗಳು ರಾಷ್ಟ್ರಭಕ್ತ ಹಿಂದೂಗಳಿಗೆ ಸರಿಯಾದ ಆಕ್ರೋಶ ಬರ್ತಾ ಇದೆ. ಇದನ್ನ ರಾಷ್ಟ್ರದ್ರೋಹಿಗಳು ಗಮನಿಸಬೇಕು, ಸರ್ಕಾರ ಕೂಡ ಇದನ್ನು ಗಮನಿಸಬೇಕು. ಇಲ್ಲ ಅಂತಂದರೆ ಎಚ್ಚೆತ್ತ ಹಿಂದೂ ಯುವಕರು ಈ ಒಂದು ಸಂದರ್ಭದಲ್ಲಿ ರಾಷ್ಟ್ರದ್ರೋಹಿಗಳಿಗೆ, ಧರ್ಮದ್ರೋಹಿಗಳಿಗೆ ಏನು ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೋಸ್ಕರ ತುಂಬ ಸ್ಪಷ್ಟವಾಗಿ ನಾನು ಹೇಳ್ತೇನೆ, ಯಾವ ಕಾರಣಕ್ಕೂ ಹಿಂದೂಗಳನ್ನ ಕೆಣಕಬೇಡಿ. ಹಿಂದೂಗಳು ಎಚ್ಚೆತ್ತು ಎಚ್ಚೆತ್ತುಕೊಂಡು ಬಂದಿದ್ದಾರೆ ಇವತ್ತು ಇಡೀ ದೇಶದಲ್ಲಿ. ಹಾಗಾಗಿ ಗಣೇಶೋತ್ಸವ ಮೆರವಣಿಗೆಯನ್ನು ವಿಜೃಂಭಣೆ ಆಚರಣೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಯಾರು ಅಡ್ಡ ಬರಬೇಡಿ ಅಂತ ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೇನೆ.